ದಿವಿ ಇತಿ ದೇವಃ ಅಂತ, ದೇವರು ಅಂದ್ರೆ ಬೆಳಕು ಅಂತ. ನಮಗೆ ಕತ್ಲೆ ಆದಾಗ ನಾವು ದೇವಸ್ಥಾನದ ಬಾಗಿಲಿಗೆ ಬರೋದು. ಅಂಬಾನಿಯು ಹೋಗಿ ನಿಂತ್ಕೊಳ್ತಾರೆ ದ್ವಾರಕಾನಾಥನ ದೇವಸ್ಥಾನದಲ್ಲಿ. ಪ್ರಧಾನಿಯು ಟೆನ್ಷನ್ ಆದಾಗ ಕೇದಾರನಾಥನ ಹತ್ರ ಹೋಗ್ತಾನೆ. ನಮ್ಮ ಈ ಸರ್ಕಾರದಲ್ಲಿರೋ ಸರ್ವರು ಟೆನ್ಷನ್ ಆದಾಗ ತಿರುಮಲಕ್ಕೆ ಹೋಗ್ತಾರೆ. ಅದರ ಅರ್ಥ ಏನು ಅಂದ್ರೆ, ನಮ್ಮ ಯಾವುದೇ ಬುದ್ಧಿ ಬಲ ಇರ್ಬೋದು, ಧನ ಬಲ ಇರ್ಬೋದು, ಯಾವ ಬಲ ಇರ್ಬೋದು, ಆದ್ರೆ ಭಗವಂತನ ಬಲದ ಮುಂದೆ ನಮ್ಮ ನಿರ್ಬಲ. ಯಾಕಂದ್ರೆ ನಿನ್ನೆ ಮಳೆ ಪಾಪ ಅಲ್ಲಿ ಊಟದ ಶೀಟ್ ಹಾಕೋರಿಗೆ ಅದು ತೋರಿಸಿದೆ ಪ್ರಕೃತಿ ಬಲ ಏನು ಅಂತ. ಆದ್ರೆ ಇವತ್ತು ಕಮಿಟಿಯವರ ಪ್ರಾರ್ಥನೆ ಭಕ್ತಿಯ ಬಲ ಏನು ಅನ್ನೋದು ಈಗ ಮಳೆ ನಿಲ್ಲಿಸಿ ತೋರಿಸಿದೆ. ಅದರ ಅರ್ಥ ಇಷ್ಟೇ, ಯಾರಲ್ಲಿ ಶ್ರದ್ಧೆ ಇದೆ ಅವಾಗ ಕಲ್ಲಲ್ಲಿರೋ ಚೈತನ್ಯವೂ ಮಾತಾಡುತ್ತೆ ಅನ್ಲಿಕ್ಕೆ ಈ ಊರು ಸಾಕ್ಷಿ. ನಾನು ಕಮಿಟಿಯವರಲ್ಲಿ ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ, ಈಗ ಪೂಜೆ ಆಯಿತು, ಹೋಮ ಆಯಿತು, ಇದರಿಂದ ಊರು ರಕ್ಷಣೆ ಆಗುತ್ತೆ. ಅಗ್ನಿ ಆರಾಧನೆ ಆಗೋದ್ರಿಂದ ಅಗ್ನಿ ಅನಾಹುತಗಳು ನಿಲ್ಲುತ್ತೆ. ಎಲ್ಲ ಪುರೋಹಿತರುಗಳು ಕಲಾಹೋಮ ಮತ್ತೆ ಏನು ವೇದೋಕ್ತ ಮಂತ್ರೋಚ್ಚಾರಣೆಗಳಿಂದ ವಾಯು ಶುದ್ಧಿ ಆಗುತ್ತೆ, ಎಲ್ಲವೂ ಸರಿ. ಅದ್ರ ಜೊತೆಗೆ ಊರಿಗೇನು ಮಾಡ್ಬೋದು ಒಂದು ದೇವಸ್ಥಾನ ಅಂತ. ಈ ಸರ್ಕಾರ ಐದು ವರ್ಷ ಗ್ಯಾರಂಟಿ. ಯಾಕೆ ಒಂದು ದೇವಸ್ಥಾನ ಏನು ಮಾಡ್ಬೋದು ಅನ್ಲಿಕ್ಕೆ ದೊಡ್ಡ ಎಕ್ಸಾಂಪಲ್ ಇಲ್ಲಿ ಹಾಲಪ್ಪಣ್ಣ ಇದ್ದಾರೆ, ನಂಗೆ ಗೊತ್ತಿದ್ದಾರೆ. ಪ್ರತಿ ದೇವಸ್ಥಾನವು ಸರ್ಕಾರದ ಕೆಲಸ ಮಾಡ್ಲಿಕ್ಕಾಗುತ್ತೆ. ಯಾಕೆ ಧರ್ಮ ಇರೋ ತನಕ ದೇವಸ್ಥಾನ ಇರುತ್ತೆ. ಕಮಿಟಿಯವರಲ್ಲಿ ರಿಕ್ವೆಸ್ಟ್, ಇಲ್ಲಿ ಸಮುದಾಯ ಭವನ ಆದ್ಮೇಲೆ ಅಲ್ಲಿ ಊಟದ ಹಾಲು ಪ್ರಾಜೆಕ್ಟ್ ಇದೆ, ಅದಕ್ಕೂ ಏನಿಲ್ಲ ಅಂದ್ರೂ ನೀವು ಶುರು ಮಾಡ್ತಾ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಅದಕ್ಕೂ ನಾನು ನನ್ನ ಕಡೆಯಿಂದ ಒಟ್ಟು ಮಾಡಿ ಕೊಡ್ತೀನಿ, ನೀವು ಶುರು ಮಾಡಿ. ಮತ್ತೊಂದಿಷ್ಟು ನನ್ನ ಡಿವೋಟಿಗಳ ಕಂಪನಿಯ ಸಿ ಎಸ್ ಆರ್ ಇಂದನೂ ಅದಕ್ಕೆ ಹೆಲ್ಪ್ ಮಾಡ್ತೀನಿ. ಯಾಕೆ ಹಳ್ಳಿ ಬೆಳೆದ್ರೆ ಮಾತ್ರ, ಹಳ್ಳಿಯಿಂದ ಡೆಲ್ಲಿ, ಡೆಲ್ಲಿಯಿಂದ ಹಳ್ಳಿ ಅಲ್ಲ, ನೀವೆಲ್ಲ ಓಟ್ ಹಾಕಿದ್ರೆ ಹ ಡೆಲ್ಲಿ ಆಗ್ತದೆ. ಸೊ ನಾನು ಹೆಣ್ಮಕ್ಳಿಗೆ ರಿಕ್ವೆಸ್ಟು, ಇಲ್ಲಿ ಸಾಮೂಹಿಕ ಮದುವೆಗಳನ್ನು ಮಾಡಿ ತಾಳಿ ನಾನು ಕಳಿಸ್ತೀನಿ. ಯಾಕಂದರೆ ಹೋದ್ವಾರ ನಾವು ಮೂಡಿಗೆರೆಯಲ್ಲಿ ಒಂದು ಹನ್ನೆರಡು ಸಾಮೂಹಿಕ ಮದುವೆ ಮಾಡಿದ್ವಿ. ಹುಬ್ಳಿಲಿ ಪ್ರಹ್ಲಾದ್ ಜೋಶಿ ಅವರು ಎಲ್ಲರೂ ಸೇರಿಕೊಂಡು ಒಂದು ಇಪ್ಪತ್ತೆರಡು ಜನಕ್ಕೆ ಸಾಮೂಹಿಕ ಮದುವೆ ಮಾಡೋಕ್ಕೆ. ದೇವಿ ಇಲ್ಲಿ ಹೆಣ್ಣು, ಹೆಣ್ಣಿನ ಕಣ್ಣೀರು ಒರೆಸಿದ್ರೆ ಆ ನೂರು ಚಂಡಿಕಾ ಹೋಮದ ಫಲ ಅಂತ. ಒಂದು ಮದುವೆ ಮಾಡಲಿಕ್ಕೆ ಹೆಣ್ಣೆತ್ತು ತಂದೆ ಒಂದು ಹತ್ತು ವರ್ಷ ಸಾಲ ತೀರಿಸ್ಲಿಕ್ಕೆ ಇಟ್ಕೊಂಡಿರ್ತಾರೆ. ಅದ್ರ ಮಧ್ಯೆ ಬಾಣಂತನ ಮತ್ತೆ ನಾಮಕರಣದ ಖರ್ಚು ಬೇರೆ. ಸೊ ನಾವು ಮಾದರಿ ಮೇಕೆ ನಿಮ್ಮೂರಲ್ಲೇ ಕುವೆಂಪು ಹತ್ರ ದೂರ, ತೀರ್ಥಹಳ್ಳಿ ಅವರು ಕುವೆಂಪು. ಹಾಗಾಗಿ ಈ ಕೆಲಸನ ಇಲ್ಲಿ ಮಾಡಲಿ, ಸ್ಕಾಲರ್ಶಿಪ್ ಕೊಡೋ ವ್ಯವಸ್ಥೆನೂ ಮಾಡಿ. ಮತ್ತು ನಿಮ್ಮ ಹಳ್ಳಿಯಿಂದನೂ ಒಂದು ಮೂರ್ನಾಲ್ಕು ಮಕ್ಕಳಿಗೆ ನನ್ನ ಕಡೆಯಿಂದನೂ ಸ್ಕಾಲರ್ಶಿಪ್ ಇನ್ನು ಪ್ರತಿ ವರ್ಷ ಬರುತ್ತೆ, ಕಮಿಟಿಯವ್ರು ಲಿಸ್ಟ್ ಮಾಡಿಕೊಟ್ರೆ. ಯಾಕೆ ಮನುಷ್ಯನಿಗೆ ಅಗತ್ಯ ಇರೋದು ಆಶ್ರಯ, ಒಂದು ಮನೆ, ಇನ್ನೊಂದು ವಿದ್ಯೆ, ಇನ್ನೊಂದು ಉದ್ಯೋಗ. ಈ ಮೂರನ್ನು ಕೇಳಲಿಕ್ಕೆ ದೇವರ ಹತ್ರ ಬರೋದು.
ಯಾಕಂದ್ರೆ ಹೆಣ್ಣಿಗೆ ಹೆಣ್ಣು ಶತ್ರು, ಹೆಣ್ಣಿಗೆ ಹೆಣ್ಣು ಮಿತ್ರ ಅಂತ. ಇಲ್ಲಿರೋ ದೇವಿ ಅದಕ್ಕೂ ಮಾದರಿ. ಯಾಕೆ ಅಕ್ಕ ತಂಗಿ ನಾನು ನೋಡಿದ ಹಾಗೆ ಎಲ್ಲರೂ ಜೋಡಿ ಮೇಲೆ ಬರ್ತಾರೆ ಗೌರಿ ಹಬ್ಬಕ್ಕೆಲ್ಲ ಸರಿ. ಅಕ್ಕನದೊಂದು ಫೇರ್ ಅಂಡ್ ಲವ್ಲಿ ತಂಗಿ ತಗೊಂಡ್ರೆ ಅಕ್ಕನ ಸ್ವರೂಪ ಗೊತ್ತಾಗುತ್ತೆ ಅವಳಿಗೆ. ಚಿನ್ನ ಎಲ್ಲ ಬೇಡ ಅಂತ ಗಲಾಟೆ ಮಾಡೋ ಅಕ್ಕ ತಂಗಿಯರಿಗೆ, ಅತ್ತೆ ಸೊಸೆಂದ್ರಿಗೆ ಒಂದೇ ಗರ್ಭಗುಡಿಲಿ ಕೂತ್ಕೊಂಡಿದ್ದಾರೆ ಗುತ್ತಿಯಮ್ಮ ಮತ್ತೆ ಮಾತಂಗಿ. ಅದು ದೊಡ್ಡ ಉದಾಹರಣೆ. ಯಾಕೆ ದೇವಸ್ಥಾನದಲ್ಲಿ ಸುಮಾರು ಮಾರಲ್ ಮೆಸೇಜ್ಗಳಿರುತ್ತೆ, ನಾವು ಅದನ್ನು ನೋಡಲ್ಲ. ಈ ಮಾರಿ ಹರಕೆ ಮಾಡೋದಾಗ್ಲಿ, ಈ ಇವತ್ತೆಲ್ಲ ಸೇರ್ಕೊಂಡಿದ್ದೀನಲ್ಲ ನೋಡಿ, ಈ ಜಾಗದಲ್ಲಿ ಈ ಯಾರ ಜಾತಿ ಯಾರಿಗೂ ಗೊತ್ತಿಲ್ಲ, ನಾವು ಯಾವ ಪಂಥ ಗೊತ್ತಿಲ್ಲ, ಆದರೆ ನಾವೆಲ್ಲ ಒಂದು ಉದ್ದೇಶಕ್ಕೂ ಸೇರಿದ್ದೀವಿ, ನಮ್ಮೂರು ಅಂತ. ಇದು ಹಿಂದೂ ಧರ್ಮ ಅಂತ. ಹಿಂದೂ ಅಂದರೆ ಒಂದು ಅಂತ. ಇದಕ್ಕೆ ಎಥಿಕಲ್ ವರ್ಷಿಪ್ ಅಂತಾರೆ ನಮ್ಮ ಭಾಷೆಯಲ್ಲಿ. ಸೊ ಇದೇ ಥರ ಫಂಕ್ಷನ್ಗಳು ಜಾಸ್ತಿ ಮಾಡಿ ಒಗ್ಗಟ್ಟು ಬೆಳೆಯುತ್ತೆ. ಸುಸ್ವಾಗತಂ ಸಂಘದವರಿಗೂ ನನ್ನ ಧನ್ಯವಾದ. ಯಾಕಂದರೆ ಪಾಪ ಮಳೆ ನಿಂತ್ಕೊಂಡು ನಾನು ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೆ, ಅಲ್ಲಿ ಕುಂಭಮೇಳ ಹಿಡ್ಕೊಂಡು ಸ್ವಾಗತ ಮಾಡ್ತಾ ಹೋಗ್ತಾ ಒಂದೊಂದು ಶೀತದ ಮಾತ್ರೆಯು ಫ್ರೀ ತಗೊಳ್ಳಿ ಕಮಿಟಿಯಿಂದ ಅಂತ ನಾಳೆಗೆ, ಇಲ್ಲ ಮನೆಯವ್ರಿಗೆ ಬೈಸ್ಕೊಳ್ಬೇಕಾಗ್ತದೆ. ಆ ಎಲ್ಲರೂ ಚೆನ್ನಾಗಿರಿ, ಖುಷಿ ಆಯ್ತು. ಯಾಕಂದರೆ ಹಳ್ಳಿಲಿರೋ ಮುಗ್ಧತೆ ಸಿಟಿಯಲ್ಲಿ ಸಿಗಲ್ಲ. ಇವತ್ತು ಕಮಿಟಿಯವರಿಗೋಸ್ಕರ, ನಮ್ಮ ಮಣಿ ಹೆಗ್ಡೆಯವರಿಗೋಸ್ಕರ ಹನ್ನೆರಡುವರೆಗೆ ಬಂದೆ. ಈಗ ಇಲ್ಲಿಂದ ವಾಪಸ್ ನಾನು ಹೋಗ್ಬೇಕು ಬೆಂಗಳೂರಿಗೆ. ಊರು ಡೆವಲಪ್ಮೆಂಟಿಗೆ ಎಲ್ಲರೂ ಸೇರ್ಕೊಳ್ಳಿ. ಈ ದೇವಸ್ಥಾನಕ್ಕೆ ರಾಜಕೀಯವನ್ನು ತರಬೇಡಿ, ಅದೊಂದು request B J P, Congress, J D S. ಯಾಕಂದರೆ ಗುತ್ತಿಯಮ್ಮ ಬಿ ಜೆ ಪಿ ಅಲ್ಲ, ಜೆ ಡಿ ಎಸ್ ಅಲ್ಲ, ಆಮ್ ಆದ್ಮಿ ಅಲ್ಲ, ಕಾಂಗ್ರೆಸ್ಸು ಅಲ್ಲ. ನಾನೆಲ್ಲ ಕಡೆ ಹೇಳೋದು, ದೇವಸ್ಥಾನ ದೇವಸ್ಥಾನವಾಗಿರಲಿ, ಪಕ್ಷದ ಆಫೀಸ್ ಪಕ್ಷದ ಆಫೀಸ್ ಆಗಿರಲಿ, ಅದು ಇದು ಮಿಕ್ಸ್ ಮಾಡಬೇಡಿ. ಇನ್ನೊಂದು ಖುಷಿ ವಿಚಾರ, ಈಗ ಭಾಷಣ ಮಾಡಬೇಕಾದ್ರೆ ಶೃಂಗೇರಿ ಪೀಠದ ಹೆಸರನ್ನು ಹೇಳಿದ್ರು. ನನ್ನ ಗುರುಗಳ ನನ್ನ ಗುರುಗಳು ಕೂತಿದ್ದ ಪೀಠ ಅದು, ಚಂದ್ರಶೇಖರ ಭಾರತಿಗಳು, ಆ ಮಹಾ ತಪಸ್ವಿಗಳ ಪೀಠ ಅದು. ವಿದ್ಯಾರಣ್ಯರು ಇಡೀ ಕರ್ನಾಟಕದ ಸಾಮ್ರಾಜ್ಯ ಬರ್ಲಿಕ್ಕೆ ಕಾರಣ ವಿದ್ಯಾರಣ್ಯರ ಪೀಠ. ಅವರು ಬಂದು ಇಲ್ಲಿ ಕುಂಭಾಭಿಷೇಕ ಮಾಡಿದ್ರಿಂದ, ಆ ಪೀಠದಿಂದ ವಿಧುಶೇಖರ ಭಾರತಿಗಳು ಬಂದು ಮಾಡಿದ್ರಿಂದ ಶಂಕಾಂ ಹರತೀತಿ ಶಂಕರ ಅಂತ, ಡೌಟನ್ನ ಎಲ್ಲ ಡೌಟನ್ನು ಕ್ಲಿಯರ್ ಮಾಡೋರು ಶಂಕರಾಚಾರ್ಯರಂತೆ. ಆಚಾರ್ಯರ ಕೈಲಿ ಈಶ್ವರ ದೇವಸ್ಥಾನದ ವೃದ್ಧಿಯಾಗಿದೆ, ಊರು ವೃದ್ಧಿಯಾಗಲಿ. ಇವತ್ತೆಲ್ಲ ಒಂದು ಮೂರು ಪ್ರಮಾಣ ಮಾಡಿ, ಹೊಟ್ಟೆ ಕಿಚ್ಚು ಮಾಡಲ್ಲ, ಗಲಾಟೆ ಮಾಡಲ್ಲ, ಬೇಲಿ ಜಗಳ ಮಾಡಲ್ಲ, ಆ ಆಚೆ ಈಚೆಯವ್ರ ಮನೆ ಮೇಲೆ ತಮಾಷೆಗೆ ಲಿಂಬೆಹಣ್ಣು ಎಸ್ಕೊಳ್ತೀರಲ್ಲ, ಇದೆಲ್ಲ ಮಾಡಿದರೆ ಊರ ದೇವಿಗೆ ಟೆನ್ಷನ್ ಕಮ್ಮಿ. ಯಾಕೆ ನೀವೆಲ್ಲರೂ ಅವಳಿಗೆ ಮಕ್ಕಳೇ. ಹೇಗೆ ಒಂದು ಅಮ್ಮನಿಗೆ ನಾಲ್ಕು ಮಕ್ಕಳು ಮಕ್ಕಳು, ಗುತ್ತಿಯಮ್ಮನಿಗೆ ನಿಮ್ಮ ಎಂಟು ಊರವರು ಮಕ್ಕಳೇ. ಅವಳು ದಂಡಿಸ್ಲಿಕ್ಕೂ ಪಾಪ ಮನಸ್ಸು ಬರಲ್ಲ, ಹೆತ್ತು ತಾಯಿ ಎಲ್ಲ.
ಈಶ್ವರನಿಗೆ ಸ್ವಲ್ಪ ಸಮಾಧಾನ ಕಮ್ಮಿ, ದೇವಿಗೆ ಸ್ವಲ್ಪ ಕಾರುಣ್ಯ ಜಾಸ್ತಿ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಮಳೆ ಬೆಳೆ ಆಗಲಿ. ಜೊತೆಗೆ ಈ ಇಲ್ಲಿರೋ ಎಲ್ಲ ಯೂತ್ಸ್ ಎಲ್ಲ ಭಾರಿ ಬೆಂಗಳೂರಲ್ಲಿರೋರು ಸುಮಾರು ಜನ ನೋಡಿದೆ ಇಲ್ಲಿ. ನೀವೆಲ್ಲ ನಿಮ್ಮ ದುಡ್ಡಲ್ಲಿ, ಇಂಟರ್ನೆಟ್ಟಿಗೆ ತೆಗೆದಿಟ್ಟು ದುಡ್ಡಲ್ಲಿ ಪ್ರತಿ ವರ್ಷ ಒಂದು ಹತ್ತತ್ತು ಸಾವಿರ ರೂಪಾಯಿ, ಇದೇನು ದೊಡ್ಡ ವಿಷಯ ಅಲ್ಲ, ನಿಮ್ಮ ಊರು ದೇವಸ್ಥಾನಕ್ಕೆ, ಊರು ಡೆವಲಪ್ಮೆಂಟಿಗೆ ಅಂತ ತಂದಿಡಿ. ಯಾವ ಸರ್ಕಾರದ ಹೆಲ್ಪ್ ಇಲ್ಲದೆ ನಿಮ್ಮ ಊರು ದೊಡ್ಡ ಸಿಟಿ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಶ್ರೀಹರಿ.